ಡಿಕೆಶಿ ದೆಹಲಿ ಭೇಟಿ ಬೆನ್ನಲ್ಲೇ ಸಿಎಂ ಬೆಂಬಲಿಗರು ಆಕ್ಟಿವ್ ಆಗಿದ್ದಾರೆ. ಹರಿಯಾಣದ ಕೈತಾಲ್ನಲ್ಲಿ ಸುರ್ಜೇವಾಲಾ ಅವರನ್ನ ಜಮೀರ್ ಅಹಮದ್ ಭೇಟಿಯಾಗಿದ್ದಾರೆ. ನಿನ್ನೆ ಹುಬ್ಬಳ್ಳಿಯಿಂದ ಹರಿಯಾಣಕ್ಕೆ ಭೇಟಿ ಕೊಟ್ಟಿದ್ರು ಜಮೀರ್. ಒಂದು ಗಂಟೆಗೂ ಹೆಚ್ಚು ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ರಾಜ್ಯ ರಾಜಕಾರಣದ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ ಸುರ್ಜೇವಾಲಾ. ಸಿಎಂ ಡಿಸಿಎಂ ನಡುವೆ ಕುರ್ಚಿ ಕಿತ್ತಾಟ ಹಿನ್ನೆಲೆ ಹೀಗಾಗಿ ರಾಜ್ಯದತ್ತ ತಲೆ ಹಾಕಿಲ್ಲ ಸುರ್ಜೇವಾಲಾ ಅವರು. ನೋಡಿ, ಆವಾಗ ವಾರಕ್ಕೊಂದ್ಸಲಿ ಬರ್ತಿದ್ರು ಸುರ್ಜೇವಾಲಾ ಅವರು, ಬಂದು ಮೀಟಿಂಗ್ ಮಾಡ್ತಿದ್ರು, ಅಭಿಪ್ರಾಯಗಳನ್ನು ಕಲೆ ಹಾಕ್ತಾ ಇದ್ರು. ಆದರೆ ಇತ್ತೀಚೆಗೆ ಯಾಕೋ ಬರ್ತಾ ಇಲ್ಲ. ಅವ್ರಿಗೂ ಕೂಡ ಗೊಂದಲ ಇದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹೈಕಮಾಂಡ್ ನಾಯಕರು ತಲೆ ಕೊಡಿಸ್ಕೊಳ್ತಿಲ್ವಲ್ಲ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಮತ್ತು ಖರ್ಗೆ ಅವರು. ಹಾಗಾಗಿ ಇದೀಗ ಏಕಾಏಕಿ ಜಮೀರನ್ನ ಕರೆಸ್ಕೊಂಡು, ಜಮೀರ್ ಅಹಮದ್ ಅವ್ರನ್ನ ಕರೆಸ್ಕೊಂಡು ಚರ್ಚೆ ಮಾಡಿರುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಈಗ ಇಲ್ಲೇ ಮಾಡ್ಬೋದಾಗಿತ್ತಲ್ವಾ, ಅಥವಾ ಡೆಲ್ಲಿಗೆ ಹೋಗ್ಬೋದಾಗಿತ್ತು. ಹರಿಯಾಣಕ್ಕೆ ಹೋಗಿ ಅಲ್ಲಿಂದ ಅವರು ಭೇಟಿ ಮಾಡ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಿದ್ದರಾಮಯ್ಯನವರು ಏನಾದರೂ ಅವರ ಆಪ್ತರನ್ನ ಬಿಡ್ತಾ ಇದ್ದಾರೆ. ಯಾಕಂದರೆ ನೋಡಿ, ಕೆ ಜೆ ಜಾರ್ಜ್ ಅವರು ಈಗ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾದರು, ಅದಾದಮೇಲೆ ಆ್ಯಂಟನಿ ಅವ್ರನ್ನ ಭೇಟಿಯಾಗಿದ್ದಾರೆ. ಆ್ಯಂಟನಿ ಅವರು ಕೂಡ ಹೈಕಮಾಂಡ್ ನಾಯಕರಿಗೆ ಹತ್ತಿರದಲ್ಲಿದ್ದಾರೆ. ಸಿ ಎಂ ಪರ ಬ್ಯಾಟ್ ಬೀಸಿದ್ದಾರೆ ಕೆ ಜೆ ಜಾರ್ಜ್ ಅವರು. ಅಂದರೆ ದೂತ ದೂತಾದಾಗಿ ಹೋದಂಗೆ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಸಂದೇಶವನ್ನು ಕೆ ಜೆ ಜಾರ್ಜ್ ಅವರು ಆ್ಯಂಟನಿ ಅವ್ರಿಗೆ ಕೊಟ್ಟಂಗಿದೆ. ಮತ್ತು ರಾಹುಲ್ ಗಾಂಧಿಯವ್ರನ್ನೂ ಕೂಡ ಭೇಟಿ ಮಾಡಿದರು, ಸೋನಿಯಾ ಗಾಂಧಿಯವ್ರಿಗೂ ಕೂಡ ಬಹಳ ಅತ್ಯಾಪ್ತರಾಗಿದ್ದಾರೆ ಕೆ ಜೆ ಜಾರ್ಜ್ ಅವರು. ಹಾಗಾಗಿನೇ ಡೈರೆಕ್ಟಾಗಿ ದಾಳವನ್ನು ಉರುಳಿಸದೆ ತಮ್ಮ ಆಪ್ತ ಬಳಗದ ಮೂಲಕ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರ ಆ ಪ್ರಯತ್ನಕ್ಕೆ ಅಡ್ಡಿ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ಬೋದು. ನೋಡಿ, ಸಿದ್ದರಾಮಯ್ಯನವರಿಗೆ ನಿನ್ನೆ ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿದಾರಲ್ಲ, ನಂಗೆ ಗೊತ್ತಿಲ್ಲ ಅಂತಾರೆ. ಅಂದರೆ ಇಲ್ಲೇ ನಮಗೆ ಅರ್ಥ ಆಗುತ್ತೆ ಸಿದ್ದರಾಮಯ್ಯನವ್ರಿಗೂ ಕೂಡ ಒಂದು ರೀತಿ ಆತಂಕ ಶುರುವಾಗಿರ್ಬೋದು ಅಂತ. ಸಿ ಎಂ ಕುರ್ಚಿ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಈಗ ದೆಹಲಿಗೆ ಹೋಗಿದ್ದಾರೆ, ಅವ್ರಿಗೂ ಕೂಡ ರಾಹುಲ್ ಗಾಂಧಿಯವರು ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಏನನ್ನು ಸೂಚಿಸುತ್ತೆ, ಅವರ ಆಪ್ತರು ಅಲರ್ಟ್ ಆಗಿದ್ದಾರೆ ಅಂತ.